ಧಾರವಾಡದ ವಿದ್ಯಾಗಿರಿ ಜೆಎಸ್ಎಸ್ ಆವರಣದ ಸನ್ನಿಧಿ ಕಲಾಕ್ಷೇತ್ರದಲ್ಲಿ ರಾಜ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಧಾರವಾಡ ಉಪನಿರ್ದೇಶಕ ಕಚೇರಿ ಮತ್ತು ಜನತಾ ಶಿಕ್ಷಣ ಸಮಿತಿಯ ಸಂಯುಕ್ತವಾಗಿ ಇಂದು 2023-24ನೇ ಸಾಲಿನ ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿಶಿಷ್ಟ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ವಹಿಸಿಕೊಂಡು ಆಶೀರ್ವಚನ ನೀಡಿದರು. ಕಾರ್ಯಕ್ರಮವನ್ನ ಶಾಸಕ ಎನ್ಎಚ್ ಕೋನರೆಡ್ಡಿ ಹಾಗೂ ಧಾರವಾಡ ಜಿಲ್ಲಾಧಿಕಾರಿಯಾಗಿರುವ ದಿವ್ಯಾ ಪ್ರಭು ಸೇರಿದಂತೆ ಇತರೆ ಗಣ್ಯರು ಸಂಗೀತ ಪರಿಕರಗಳನ್ನು ನುಡಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ಪ್ರಾದೇಶಿಕವಾಗಿ ಭಾಷೆ, ಸಂಸ್ಕೃತಿ, ಕಲೆ, ವೇಷಭೂಷಣಗಳಲ್ಲಿ ವ್ಯತ್ಯಾಸವಿರುತ್ತದೆ. ಆದರೆ ಮಕ್ಕಳು ಕಲೆ ಪ್ರತಿಭೆಗಳ ಮೂಲಕ ನಾಡಿನ ಏಕತೆಯನ್ನು ಸಾರುತ್ತವೆ. ಈ ಕಾರ್ಯಕ್ಕೆ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಪೂರಕವಾಗಿದೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ತಿಳಿಸಿದರು.
ಅದೇ ರೀತಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ನಮ್ಮ ಡ್ರೆಸ್ ಕೋಡ್ ಬೇರೆ, ನಮ್ಮ ವ್ಯವಸ್ಥೆ ಬೇರೆ, ಮತ್ತು ಇದೇ ರೀತಿ ಬೇರೆ ಬೇರೆ ಕಡೆ ಇರುತ್ತೆ. ಅಂತ ಪ್ರತಿಭೆಗಳನ್ನ ಹುಡುಕಿ ವಿದ್ಯಾರ್ಥಿಗಳ ಮುಖಾಂತರ ಅವನ ಪ್ರತಿಬಿಂಬ ಮಾಡ್ತಕ್ಕಂಥದ್ದೇ ಒಂದು ಈ ಪ್ರತಿಭಾ ಕಾರಂಜಿಯ ಬಹಳ ಮಹತ್ವವಾದಂಥ ಈ ವಿಚಾರಗಳು. ಇವತ್ತು ಕಿತ್ತೂರು ಕರ್ನಾಟಕಕ್ಕೆ ಹೋದ್ರೆ ನಮ್ಮ ಭಾಗದಲ್ಲಿ ಬೇರೆ, ಇಲ್ಲೆಲ್ಲ ಕನ್ನಡ ಮಾತಾಡ್ತೇವೆ ನಾವು ಕ್ಲಿಯರ್ ಆಗಿ. ಹೈದರಾಬಾದ್ ಕರ್ನಾಟಕಕ್ಕೆ ಹೋದ್ರೆ ಹಿಂದಿ ಮಿಕ್ಸ್ ಕನ್ನಡ ಮಾತಾಡ್ತೇವೆ. ಬೆಂಗಳೂರು ಕಡೆ ಹೋದ್ರೆ ಸ್ವಲ್ಪ ಎರಡು ಮಾತಾಡ್ತಾರೆ. ಇಲ್ಲೇ ಕಾರವಾರಕ್ಕೆ ಹೋದ್ರೆ ಅದೇ ಭಾಷೆ ಒಂಥರ ಇರ್ತದೆ. ಆದ್ರೆ ಅಲ್ಟಿಮೇಟ್ಲಿ ಕನ್ನಡ ಅನ್ನೋದನ್ನ ನಮ್ಗೆ ಹೆಮ್ಮೆ ಕೂಡ ಇರ್ತದೆ.
ಕಾರ್ಯಕ್ರಮದಲ್ಲಿ ಮಮತಾ ನಾಯಕ್, ಡಾಕ್ಟರ್ ಅಜಿತ್ ಪ್ರಸಾದ್, ಈಶ್ವರ ನಾಯಕ್, ಜಯಶ್ರೀ ಕಾರೇಕರ್, ಮಹಾವೀರ್ ಉಪಾಧ್ಯಾಯ, ಡಿವೈಎಸ್ಪಿಗಳಾದ ಜಿಎನ್ ಮಠಪತಿ, ಎಸ್ಎಂ ಹುಡೇದಮನಿ, ಜಿಲ್ಲೆಯ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಸ್ಎಫ್ ಸಿದ್ದನಗೌಡರ್, ವಿಎಫ್ ಚುಳಕಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. 9 live news, Dharwad.